ಹಾಯ್, ನಮಸ್ಕಾರ ವೀಕ್ಷಕರೇ. ಇದು Siri ಎರಡು ಸಾವಿರದ ಹತ್ತೊಂಬತ್ತು vlogsಇಂದ ಮಾತಾಡ್ತಿರೋದು. ನಾನು ಬೆಳಗ್ಗೆ ಎದ್ದು ಬಾಗ್ಸಾರಿಸಿ ನೀರು ಹಾಕಿ ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿ ಆಯಿತು. ದೇವ್ರ ಪೂಜೆ ಮಾಡಿ ಆದಮೇಲೆ ಉಪ್ಪಿಟ್ಟು ಮಾಡಿದೆ. ಮಗ ಕೆಲ್ಸಕ್ಕೆ ಹೋಗ್ತಾನಂತ ಅವ್ನು ನೀರು ಹಾಕಿ ಅಂತ ಹಿಂಭಾಗಕ್ಕೆ ಹೋದ. ನಾನು ಸ್ನಾನ ಮಾಡ್ಕೊಂಡ್ಬಂದು ನೋಡಿ ವಿಭೂತಿ ಧರಿಸ್ಕೊಂಡಿದ್ದೀನಿ. ಪೂಜೆ ಎಲ್ಲ ಆಯಿತು. ಇವಾಗ ಉಪ್ಪಿಟ್ಟು ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಮನೆಯಲ್ಲಿ ರವೆ ಎಲ್ಲ ಹುರಿದ್ಬಿಟ್ಟು ಉಪ್ಪಿಟ್ಟು ಮಾಡ್ತೀನಿ. ನೆಕ್ಸ್ಟ್ ಏನೇನು ಹಾಕ್ತೀನಿ, ಹೇಗೆ ಮಾಡ್ತೀನಿ ಅಂತ ನೋಡಿ. ತರಕಾರಿ ಹಾಕಿ ಕುಕ್ಕರೊಳಗೆ ಉಪ್ಪಿಟ್ಟು ಮಾಡ್ತೀನಿ. ನೆಕ್ಸ್ಟ್ ನೋಡಿ, ಕರ್ಬೇವಿನ ಸೊಪ್ಪು ಒಂದು ಕಡ್ಡಿ ಆಯ್ತು. ಎಲ್ಲ ತರಕಾರಿ ಎಲ್ಲ ತೊಳೆಯೋಕೆ ಹಾಕ್ಕೊಂಡಿದ್ದೀನಿ ನೋಡಿ. ತೊಳೆದು ಹೆಚ್ಚುತ್ತಾ ಇದ್ದೀನಿ. ನೆಲದ ಮೇಲೆ ಕುತ್ಕೊಂಡು ಹೆಚ್ಚುತ್ತಾ ಇದ್ದೀನಿ. ಇದು ಕಿಚನ್ನೆಲ್ಲ ಒಡೆದಾಕಿದ್ದೀವಿ. ಹಾಲಿಂದ ನಡುಮನೆ ಐತಲ್ಲ, ಅಲ್ಲಿಂದ ಒಳಗೆ ಬರ್ತಾ ಒಂದು ರೂಮ್ ಇಟ್ಕೊಂಡಿದ್ದೀವಿ. ಆ ರೂಮಲ್ಲಿ ಅಡುಗೆ ಮಾಡ್ತಾಯಿರೋದು. ಎಲ್ಲ ಕುತ್ಕೊಂಡೇ ಹೆಚ್ಚುತ್ತಾ ಇದ್ದೀನಿ. ನೆಕ್ಸ್ಟ್ ಕಿಚನ್ ಮಾಡಿದಾಗ ನಿಂತ್ಕೊಂಡು ಹೆಚ್ಚೋ ಹಂಗೆ ಮಾಡ್ಕೊತೀನಿ. ನೆಕ್ಸ್ಟ್ ಏನೇನು ಹಾಕಿದ್ದೀನಿ ಅಂತ ನೋಡಿರಿ. ಎಲ್ಲ ತರಕಾರಿಯಿಂದೆಲ್ಲ ನೋಡಿರಿ ಏನೇನು ಹಾಕಿದ್ದೀನಿ ಅಂತ.
ಬೀನ್ಸು, ಟೊಮೊಟೊ, ಆಲೂಗೆಡ್ಡೆ, ಕ್ಯಾರೆಟ್, ಹಸಿಮೆಣಸಿನಕಾಯಿ, ಈರುಳ್ಳಿ.
ಒಂದು ಲೋಟ ನೋಡಿ ರವೆ ತೊಗೊಂಡಿದ್ದೀನಿ. ಬನ್ಸಿ ರವೆ ತೊಗೊಂಡು ಕುಕ್ಕರ್ನಲ್ಲೇ ಹುರಿತಾ ಇದ್ದೀನಿ ಸ್ಟವ್ ಹಚ್ಚಿ. ಪ್ರತಿಯೊಬ್ಬರಿಗೂ ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ಗೊತ್ತೇ ಇರುತ್ತೆ. ಆದರೂ ಒಂದು ಸ್ವಲ್ಪ ನಾನು ಹೇಳಬೇಕು ಅನ್ನಿಸ್ತು, ಹೇಳ್ತಾ ಇದ್ದೀನಿ. ಎಣ್ಣೆ ಬಿಟ್ಟಿದ್ದೀನಿ ಕುಕ್ಕರ್ಗೆ. ಸಾಸಿವೆ ಜೀರಿಗೆ ಹಾಕ್ತಾ ಹಾಕಿದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ಹಾಕಿದ್ದೀನಿ. ಉದ್ದಿನಬೇಳೆ, ಕಡಲೆಬೇಳೆ, ಕರ್ಬೇವಿನ ಸೊಪ್ಪು ನೋಡಿ ಎಲ್ಲ ಕುಯ್ದು ಕುಯ್ದು ಆ ಥರ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಕರ್ಬೇವಿನ ಸೊಪ್ಪು ಹಿಂಗೆ ಚೆನ್ನಾಗಿ ಮಸ್ತ್ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿ ಹಾಕಿದೆ.
ಬೀನ್ಸ್ ಕಾಳು ಹಾಕಿದ್ದೀನಿ, ಕಾಳು ಅವು.
ಈರುಳ್ಳಿ, ಆಲೂಗೆಡ್ಡೆ ಹಾಕಿ, ಹಸಿಮೆಣ್ಸಿನ್ಕಾಯಿ, ಆಲೂಗೆಡ್ಡೆ, ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿನ ಮತ್ತೊಂದು ಬಾಣಲೆಲಿ ನಾನು ಬೋಂಡ ಕರೆದಿದ್ದೆ. ಹಾಗಾಗಿ ಇನ್ನೂ ಸ್ವಲ್ಪ ಎಣ್ಣೆ ಎಣ್ಣೆ ಇತ್ತು ಅಂತ ಬಿಟ್ಟು ಟೊಮೆಟೊ ಹಣ್ಣು ಈರುಳ್ಳಿ ಹಾಕಿ ಅದ್ರಾಗ ಮಾಗಿಸಿ ಆಮೇಲೆ ಇದ್ರೊಳಗೆ ಸುರಿತಾ ಇದ್ದೀನಿ ನೋಡಿ. ಇದ್ರೊಳಗೆ ಸುರಿದೆ ನೋಡಿರಿ, ಇದರೊಳಗಡೆ ಇದ್ರೊಳಗೆ ಮಿಕ್ಸ್ ಮಾಡಿದೆ ರವೆ ಹುರಿದು ರವೆ ಬೇರೆ ಪ್ಲೇಟ್ಗೆ ಹಾಕಿ ಇದಕ್ಕೆ ನೀರು ಹಾಕಿ ನೀರು ಹಾಕಿದ್ದೀನಿ.
ನೋಡಿ. ಮಾಗ್ಸಿದ ಈರುಳ್ಳಿ ಸುರಿದಿದ್ದೀನಿ. ಎರಡೂವರೆ ಲೋಟ
ಎರಡು ಲೋಟ ನೀರು ಹಾಕಿದ್ದೀನಿ. ನೆಕ್ಸ್ಟ್ ಅದಕ್ಕೆ ಮಜ್ಜಿಗೆ ಹಾಕಬೇಕು. ಹಾಗಾಗಿ ಎರಡು ಲೋಟ ನೀರು ಹಾಕಿದ್ದೀನಿ. ಒಗ್ಗರಣೆ ಮಾಡಿದೆ. ಈಗ ಪಕ್ಕದಕ್ಕೆ ಬಾಣಲಿಗೆ ರವೆ ಹುರಿದ್ನಲ್ಲ, ಆ ಬಾಣಲಿಗೆ ನೀರು ಕಾಯಕ್ಕೆ ಇಟ್ಕೊಂಡಿದ್ದೆ ನೋಡಿ, ಆ ನೀರನ್ನ ಹಾಕಿದ್ದೀನಿ. ಮತ್ತು ಈ ಮಜ್ಜಿಗೆ ನೋಡಿ ಉಪ್ಪು ಹಾಕಿದ್ದೀನಿ. ಉಪ್ಪು ಮಜ್ಜಿಗೆ ಹಾಕಾಗಿತ್ತು. ಉಪ್ಪಿಟ್ಟಿಗೆ ನೀವು ಮಜ್ಜಿಗೆ ಹಾಕಿ ನೋಡಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ರವೆ ಸುರಿತಾ ಇದ್ದೀನಿ ಕುಕ್ಕರ್ನಲ್ಲಿ. ಮುಚ್ಚಳ ಮುಚ್ತೀನಿ ಇವಾಗ.
ಮುಚ್ಚಳ ಮುಚ್ಚಿ ಒಂದು ವಿಷಲ್ ಬರೋ ಹಂಗೆ ಮಾಡ್ತಿದ್ದೀನಿ. ಕುದಿ ಬಂದಮೇಲೆ ಮುಚ್ಚಳ ಮುಚ್ಚಿ ಒಂದು ವಿಷಲ್ ಬರೋ ಹಂಗೆ ಮಾಡ್ತಿದ್ದೀನಿ. ಒಂದು ವಿಷಲ್ ಆದ ತಕ್ಷಣ ಆಫ್ ಮಾಡಿಬಿಟ್ಟು ನೋಡಿ, ಮೋಟ್ರು ಓಡ್ತಾಯಿದೆ, ಶಬ್ದ ಬರ್ತಾಯಿದೆ. ಶಬ್ದ ಸಿಂಟೆಕ್ಸ್ ಮೋಟ್ರು. ಹಿಂದ್ಗಡೆ ಕೆಲ್ಸಕ್ಕೆ ಬಂದಿದ್ದಾರಲ್ಲ, ಹಂಗಾಗಿ ಮೋಟ್ರ್ ಹಾಕಬೇಕು. ಮನೆ ಕಟ್ಟಕ್ಕೆ ಬಂದಾರಲ್ಲ, ಹಂಗಾಗಿ ಈ ಕಡೆಯಿಂದ ಮೋಟ್ರ್ ಹಾಕ್ತಾಯಿದ್ದೀನಿ. ಬಾಗ್ಲು ಹಾಕ್ಕೊಂಡು ಹೋಗ್ತಾ ಹೋದೆ. ಹಿಂದ್ಗಡೆ ನೋಡಿ, ಮನೆ ಹಿಂದ್ಗಡೆ ಕಿಚನ್ ಮಾಡಿಸ್ತಾ ಇರೋದು ನಾವು. ಬತ್ಲು ಮನೆ, ಅಡುಗೆ ಮನೆ, ಕಿಚನ್ನು. ಲಾಸ್ಟಿಗೆ ತೋರಿಸ್ತೀನಿ ನಿಮಗೆ ಒಂದು ಒಂದನ್ನು. ನೋಡಿ, ಸಂದಿಲಿ ಸ್ವಲ್ಪ ಬಿಟ್ಕೊಂಡಿದ್ದೀವಿ ಜಾಗನ, ಇಲ್ಲಾಂದರೆ ನಮಗೆ ಜಾಗ ಸಾಕಾಗಲ್ಲ ಅಂತ. ನೋಡಿ, ಬಾಗಿಲು ಸಾರಿಸಿದ್ದೆಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ ಮತ್ತೆ ಮತ್ತೆ. ಮೋಟ್ರು ತೋರಿಸಿ, ಮೋಟ್ರು ಓಡ್ತಾ ಇದೆ. ಬಾಗಿಲು ಹಾಕೊಂಡು ಹಿಂದ್ಗಡೆ ಕೆಲ್ಸಕ್ಕೆ ಬಂದ್ರಲ್ಲ, ಹೋಗ್ತಾ ಇದ್ದೀನಿ ಅಲ್ಲಿಗೆ. ಅವ್ರಿಗೆ ಕಾಫಿ ಟೀ ಏನಾದ್ರು ಬೇಕಾ, ಮಧ್ಯಾಹ್ನ ಊಟ ಬೇಕಾ ಕೇಳ್ತೀನಿ ನಾನು. ಅವರೇನು ಊಟದ್ದೇನು ಮಾತಾಡಿಲ್ಲ. ನಾವು ಕಾಫಿ ಟೀ ಕೊಡಿ ಅಂತ ಅವರು ಕೇಳಿಲ್ಲ. ನಾನೇ ಕೇಳಿ ಕೇಳಿ ಕೊಡ್ತಾಯಿದ್ದೀನಿ. ಊಟ ಬೇಕಾ, ತಿಂಡಿ ಬೇಕಾ, ಏನು ಬೇಕು, ಕಾಫಿ ಟೀ ಬೇಕಾ ಅಂತ ಕೇಳಿ ಕೊಡ್ತಾ ಇರ್ತೀನಿ ಅವ್ರಿಗೆ. ಅದನ್ನೇನು ಮಾತಾಡಿಲ್ಲ ನಾವು, ಊಟ ಕೊಡಬೇಕು ಟೀ ಕೊಡಬೇಕು ಅಂತ ಮಾತಾಡಿಲ್ಲ. ಪಾಪ ನಾವೇ ಬರ್ ನಾನೇ ಮಾಡಿಕೊಡ್ತಾ ಇರ್ತೀನಿ ಅವ್ರಿಗೆ. ಇದು ಪಕ್ಕದ ಮನೆ, ನಮ್ಮ ಮೈದುನ ಮನೆ.
ಹಾಕ್ತಾ ನೀರು
ಅರ್ಧಂಬರ್ಧ ಕಟ್ಟಿ ಹಂಗೆ ಬಿಡ್ತಾಯಿದ್ದೀನಿ. ಬೆಳಗ್ಗೆನೆ ನೋಡಿ ನಮ್ಮ ಹುಡುಗ ನೀರು ಹಾಕ್ತಾಯಿದ್ದೀನಿ ಕೆಲ್ಸಕ್ಕೆ ಹೋಗೋ ಹೊತ್ತಿಗೆ.
ಹಾಕ್ತೇನಪ್ಪ ಅಂದೆ.
ಅದಕ್ಕೆ ತಿಂಡಿ ಮಾಡಿ ಹಿಂದ್ಗಡೆಗೆ ಹೋಗ್ತಾಯಿದ್ದೀನಿ. ಕೆಲಸದವ್ರು ಇನ್ನೂ ಬಂದು ಬರೋಕ್ಕಿಂತ ಮುಂಚೆ ನೀರು ಹಾಕ್ತಾ ಇರೋದು ಇದು.
ಹಾಂ ಹ್ಞೂ, ಏನು ಮಾಡೋಕ್ಕಾಗಲ್ಲ. ಮತ್ತೆ ಬಿಚ್ಕತ್ತದ ನೋಡಲ್ಲಿ, ಅಲ್ಲಿ ಬಿಚ್ಕತ್ತದ ಅಲ್ಲಿ ಅದನ್ನ.
ಮೇಲೆಲ್ಲ ಹಾಕಿ ಬಂದಿದ್ದಾನೆ, ಕೆಳಗಡೆ ಹಾಕ್ತಾಯಿದ್ದೀನಿ. ನಮ್ಮ ಹುಡುಗ ನೀರು ಹಾಕ್ತಾಯಿದ್ದೀನಿ ನೋಡಿ. ನಾನು ಉಪ್ಪಿಟ್ಟು ಮಾಡಿ ಎಲ್ಲ ಕೆಲಸ ಮಾಡಿ ಉಪ್ಪಿಟ್ಟು ಮಾಡಿ ಬಂದಿದ್ದೀನಿ. ಈಗ ಅವನು ಕೆಲಸಕ್ಕೆ ಹೊರಡೋ ಅಷ್ಟರಲ್ಲಿ ಉಪ್ಪಿಟ್ಟು ರೆಡಿ ಆಯ್ತು. ಇವಾಗ ಅವ್ನು ನೀರೆಲ್ಲ ಹಾಕ್ಬಿಟ್ಟು ಬಂದು ಹೊರಡ್ತಾನೆ ಸ್ನಾನ ಮಾಡ್ಕೊಂಡು. ಸ್ನಾನ ಮಾಡ್ಕೊಳ್ಳೋಕ್ಕೂ ಜಾಗ ಇಲ್ಲ, ಹಂಗಾಗಿ ನಮ್ಮ ಪಕ್ಕದ ಮನೇಲಿ ಹೋಗಿ ನೀರು ಕಾಸಿ ಸ್ನಾನ ಮಾಡ್ಕೋಬೇಕು.
ಹ್ಞೂ
ನೋಡಿ, ಉಪ್ಪಿಟ್ಟಾಗಿದೆ. ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬಂದಿದ್ದಾನೆ ನಮ್ಮ ಮಗ. ಉಪ್ಪಿಟ್ಟು ನೋಡಿ, ಕುಕ್ಕರಲ್ಲಿ ಒಂದು ವಿಷಲ್ ಹಾಕಿದ್ದೀನಿ ನೋಡಿ. ನೋಡಿ, ಆಲೂಗೆಡ್ಡೆ ಬೀನ್ಸ್ ಎಲ್ಲ ಬೆಂದೋಗ್ಬಿಟ್ಟಿದೆ ನೋಡಿ. ಕೆಲಸಗಾರರು ಬಂದರು, ಕೆಲಸ ಮಾಡೋ ಕೆಲಸಗಾರರು ಬಂದಿದ್ದಾರೆ. ಮನೆ ಒಳಗೆ ಹೋಗ್ತಾ ಇದ್ದೀನಿ ನೋಡಿ. ಆ ಶೀಟೆಲ್ಲ ನಮ್ಮವೇ. ಮೈದ್ನನ ಮನೆ ನೋಡಿ, ಒಳಗಡೆನೆ ಸೌದೆ ಗೀದೆ ಎಲ್ಲ ಹಾಕೊಂಡಿದ್ದೀವಿ ಇದ್ರೊಳಗಡೆ. ನಮ್ಮ ಮೈದ್ನನ ಮನೆ ನೋಡಿ. ಇಲ್ಲಿ ಕೆಲಸಗಾರರು ಬಂದಿದ್ದಾರೆ ನೋಡಿ. ಅಮ್ಮ ಬಂದಿದ್ದಾಳೆ. ಇಲ್ಲಿಂದ ಒಳ ನಾ ಆ ಮನೆಗೆ ಹೋಗ್ತೀವಿ. ಸಂದಿಲು ಹೋಗ್ಬೋದು, ಬೇಡ ಅಂತ ಮನೆ ಒಳಗಿಂದ ಹೋಗ್ತಾ ಇದ್ದೀನಿ. ಈ ಮನೆ ನಮ್ಮ ಮೈದ್ನಂದು, ನಮಗೆ ಬಿಟ್ಟು ಕೊಟ್ಟಿದ್ದಾರೆ ಕೆಲಸ ಮಾಡೋ ತನಕ ಅಂತ. ಬೀಗ ಹಾಕಲ್ಲ ಆ ಮನೆಗೆ, ಹಂಗಾಗಿ ನಾವು ಸಾಮಾನೆಲ್ಲ ಅದು ಇದು ಇಟ್ಕೊಂಡಿದ್ದೀವಿ ಏನೇನೋ ಸಾಮಾನುಗಳನ್ನ. ಬೀಗ ಹಾಕಲ್ಲ. ಏಣಿ ನೋಡಿ, ಏಣಿ ಹಾಕಿದ್ವಿ.
ಹ್ಞೂ
ಪೈಪು, ಸಿಂಟೆಕ್ಸ್ ಮೋಟ್ರ್ ಹೊಡಿತೀನಲ್ಲ, ಆ ಪೈಪ್ ಎಲ್ಲ ಇದೆ ನೋಡಿ.
ಈಗ ಹಂಗು.
ಕೆಲಸಗಾರರು ಬಂದಿದ್ದಾರೆ. ನಮ್ಮ ಹುಡುಗ ನೀರು ಹಾಕಾಯ್ತು. ಇದು ಗುರುವಾರದ ಬೆಳಗಿನ ವಿಡಿಯೋ ಮಾಡ್ತಾ ಇರೋದು. ಬೆಳಗ್ಗೆ ಒಂಬತ್ತು ಗಂಟೆದು ಆಗಿದ್ದು, ಬೆಳಗ್ಗೆ ಒಂಬತ್ತು ಗಂಟೆದು.
ಹಾಂ,
ಎಲ್ಲ ಕಲ್ಲು ಮಣ್ಣು, ಕಲ್ಲು ಸಿಮೆಂಟು ಎಲ್ಲ ಹೊತ್ಕೊಂಬರ್ತಾ ಇದ್ದಾರೆ ನೋಡಿ. ಈಗ ಬಂದರು ಚೀಲದಲ್ಲಿ ಕರಣೆ ಏನನ್ನ ಇಟ್ಕೊಂಡ್ರು.
ಕರಿತಿದ್ದಾರೆ.
ನಮ್ಮ ಹುಡುಗ ಉಪ್ಪಿಟ್ಟು ಹಾಕ್ಕೊಂಡು ತಿಂದಿದ್ದಾನೆ ಅವನೇ. ನಾನು ಹಿಂದ್ಗಡೆ ಇದ್ದೆ, ಟೈಮ್ ಆಯಿತು ಅಂತ ಅವನೇ ಹಾಕ್ಕೊಂಡು ತಿಂದ. ಇದು ನಾನು ಹಾಕ್ಕೊಂಡು ತಿಂತಾಯಿದ್ದೀನಿ. ತಟ್ಟೆಗೆ ಉಪ್ಪಿಟ್ಟು ಇಟ್ಕೊಂಡಿದ್ದೀನಿ, ನಾನು ತಿಂತಾ ಇರೋದು. ಇವತ್ತಿನ ವಿಡಿಯೋ ಎಲ್ಲರೂ ನೋಡಿ. ಗುರುವಾರದ ವಿಡಿಯೋ ಇಲ್ಲಿಗೆ ಮುಗೀತು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.